ಮಿಶ್ರಣ.
ನಾನು ಅವಾಗ ತೋರಿಸಿದಷ್ಟು ಮ್ಯಾನುಫ್ಯಾಕ್ಚರಿಂಗು ಮಿಲೆಟ್ ಹೆಲ್ತ್ ಮಿಕ್ಸಿಂದು.
ಹ್ಞೂ
ಅದು ಒಂದು ಕೆ ಜಿ ಆಯಿತು.
ಹ್ಞೂ
ಇನ್ನು ಇದರಲ್ಲಿ ನಲವತ್ತೈದು ಗ್ರಾಮ್ ಚೂರ್ಣ ಇರುತ್ತೆ.
ಹ್ಞೂ
ಆ ಚೂರ್ಣಕ್ಕೆ ಏನೇನು ಹಾಕ್ತೀವಿ ಅಂತ ನಾನೀಗ ಹೇಳ್ತೀನಿ.
ಹಾಂ,
ಇದೆ ಆರೋಗ್ಯಾಮೃತ ಚೂರ್ಣ ಅಂತ ಹೇಳಿ.
ಈ ಪ್ಯಾಕೆಟ್ ಇದ್ರೊಳಗಡೆ ಇರುತ್ತೆ.
ಹೌದು, ಈ ಪ್ಯಾಕೆಟ್ ಇದ್ರ ಒಳಗಡೆ ಇರುತ್ತೆ.
ಹಾಂ, ಈ ಪ್ಯಾಕೆಟ್ ಒಳಗಡೆ ಇದಿರುತ್ತೆ.
ಇದ್ರ ಹೌದು
ಇದಿರುತ್ತೆ.
ಸೊ ಇದು ಫೈನಲ್ ಮುಟ್ಬೋದಾ?
ಮುಟ್ಬೋದು.
ಇದು ಫೈನಲ್ ಚೂರ್ಣ.
ಹೌದು, ಇದಿಷ್ಟು ಹಾಕಿದಾಗ ಬಂದಿದ್ದ ರಿಸಲ್ಟ್ ಇದು.
ಫೈನಲ್ ಪ್ರಾಡಕ್ಟ್ ಚೂರ್ಣ.
ಹೌದು, ಏನೇನು ಹಾಕ್ತೀರಿ ಅದಕ್ಕೆ?
ಹಾ, ಇದಕ್ಕೆ ಏನೇನು ಹಾಕ್ತೀವಿ ಅಂತ ಹೇಳಿ, ಇದು ಕೆಲೆಂಜಿ ಅಂತ ಹೇಳಿ, ಅಂದ್ರೆ ಕರಿ ಜೀರಿಗೆ ಅಂತಾರೆ, ಕಾಳು ಜೀರಿಗೆ ಅಂತ ಅಂತಾರೆ.
ಎಸ್, ಹ್ಞೂ,
ಅಂದ್ರೆ ಈಗ ದೇಹದಲ್ಲಿ ನಂಜಿನಂಶ ಇದ್ರೆ ಅದನ್ನ ಒಡೆಯುತ್ತೆ ಇದು.
ತೆಗೆಯುತ್ತೆ.
ನಂಜಿನಂಶಕ್ಕೋಸ್ಕರ ಇದು ಒಳ್ಳೇದು, ಆಯ್ತಾ?
ಓಕೆ.
ಇದು ನೆಗ್ಗಿನ ಮುಳ್ಳು ಅಂತ ಹೇಳಿ, ಇದು ಮುಟ್ಬಿಡಿ ಕೈ ಇದಾಗತ್ತೆ.
ಹ್ಞೂ, ಓ, ಮುಳ್ಳಿದೆ ಇದು.
ಮುಳ್ಳು ಮುಳ್ಳು ನೆಗ್ಗಿನ ಮುಳ್ಳು ಅಂತ ಹೇಳಿ.
ಹ್ಞೂ,
ನೆಗ್ಗಿನ ಮುಳ್ಳು, ಇನ್ನೊಂದು ನಾವು ನಾಚಿಕೆ ಮುಳ್ಳುನೂ ಹಾಕ್ತೀವಿ, ಅದೇ ಮುಟ್ಟಿದ್ರೆ ಮುನಿ ಅಂತಾರಲ್ಲ.
ಮುಟ್ಟಿದ್ರೆ ಮುಳ್ಳು.
ಇದೆರಡು ಏನಕ್ಕೆ ಅಂತಂದ್ರೆ ಹೆಣ್ಣು ಮಕ್ಕಳಲ್ಲಿ ಕಾಣಿಸೋ P C O D, thyroid, ಆಮೇಲೆ ಪೀರಿಯಡ್ಸ್ ಆದಾಗ ಅವರಿಗೆ ಕ್ರ್ಯಾಂಪ್ಸ್ ಆಗತ್ತೆ ಹೊಟ್ಟೆ, ಅದಕ್ಕೆಲ್ಲ ಇದು ಹೆಲ್ಪ್ ಆಗತ್ತೆ ಇದು.
ಹ್ಞೂ ಹ್ಞೂ ಹ್ಞೂ. ಓ, ಅದಕ್ಕೆ ಸೊಲ್ಯೂಷನ್ ಇದು.
ಹೌದು, ಇದು ಇದು ಕಟಕ ಗೃಹಿಣಿ ಅಂತ ಹೇಳಿ.
ಹ್ಞೂ,
ಕಟಕ ಗೃಹಿಣಿ ಇದು ಹಿಮಾಲಯ ರೀಜನ್ ಅಲ್ಲಿ ಬೆಳೆಯುವಂಥದ್ದು.
ಬೇರು.
ಹೌದು, ಹಾ, ಇದರಲ್ಲೂ ಸುಮಾರಷ್ಟು ವಿಟಮಿನ್ಸ್ ಮಿನರಲ್ಸ್ ಎಲ್ಲ ಇದೆ.
ಹ್ಞೂ ಹ್ಞೂ.
ಹ್ಮ್ ಇದು ಕೂಡ ತುಂಬಾ ಒಳ್ಳೇದು. ಇದು ಕರಿ ಏಲಕ್ಕಿ ಅಂತ ಹೇಳಿ.
ಓ, ಏಲಕ್ಕಿನ ಇದು?
ಕರಿ ಏಲಕ್ಕಿ ಇದರೊಳಗೆ ಬಹಳಷ್ಟು ಔಷಧೀಯ ಗುಣ ಇದೆ,
ಏಲಕ್ಕಿ, ಹಾ, ಕರಿ ಏಲಕ್ಕಿ.
ಹ್ಞೂ,
ನೂರಾರು ಪೋಷಕಾಂಶಗಳಿದ್ದಾವೆ ಇದರೊಳಗೆಲ್ಲ.
ಓಕೆ.
ಈಗ ನಾರ್ಮಲ್ ಏಲಕ್ಕಿ ನಿಮಗೆ ಸ್ಮೆಲ್ ಹೇಗಿರುತ್ತೋ ಅದಕ್ಕಿಂತ ಡಬಲ್ ಸ್ಮೆಲ್ ಇರುತ್ತೆ, ಇದು ಪರಿಮಳ ಇರುತ್ತೆ, ಮತ್ತೆ ಔಷಧೀಯ ಗುಣ ತುಂಬಾ ಇದೆ ಇದರಲ್ಲಿ.
ಹ್ಞೂ ಹ್ಞೂ. ಓಕೆ. ಹ್ಞೂ
ಹಾ, ಇದು ಜ್ಯೇಷ್ಠ ಮಧು.
ಹ್ಞೂ.
ಇದು ಜ್ಯೇಷ್ಠ ಮಧು ಅಂದ್ರೆ ಅದು ಹೆಸರಲ್ಲೇ ಇದೆ ಜ್ಯೇಷ್ಠ ಮಧು.
ಓಕೆ.
ಇದು ತುಂಬಾ ಸಿಹಿ ಇರುತ್ತೆ, ಮಕ್ಕಳಿಗೆಲ್ಲ ತೆಗೆದು ಕೊಡ್ತಾರೆ. ಇದು ಶುಗರಿಗೆ ನ್ಯಾಚುರಲ್ ಶುಗರ್ ಇರುತ್ತೆ ಇದರಲ್ಲಿ.
ಓಹೋ. ಓಕೆ.
ಸೊ ಶುಗರ್ ಇರೋರು ಈ ಸಕ್ಕರೆ ಬೆಲ್ಲದ ಬದಲು ಇದನ್ನ ಹಾಕೊಂಡು ಅವರು ಸ್ವೀಟ್ ತಿನ್ಬೇಕು ಅನ್ಸಿದ್ರೆ ಇದನ್ನ ಯೂಸ್ ಮಾಡ್ಬೋದು. ಅದರಿಂದ ಅವರಿಗೆ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗೋದು, ಡಯಾಬಿಟಿಕ್ ಹೆಚ್ಚು ಕಡಿಮೆ ಆಗೋದು ಆ ಥರ ಆಗಲ್ಲ.
ಅವಾಗ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗಲ್ಲ,
ಇದು ಶತಾವರಿ ಅಂತ ಹೇಳಿ. ಈ ಶತಾವರಿ ಶುಗರ್ ಪೇಷಂಟ್ಸಿಗೆ ತುಂಬಾ ಒಳ್ಳೇದು.
ಶತಾವರಿ. ಓಕೆ.
ಅದೇ ಇದನ್ನ ಹಳೆ ಕಾಲದಲ್ಲೆಲ್ಲ ಪುಡಿನ ಬಿಸಿನೀರಿಗೆ ಹಾಕೊಂಡು ಕುಡಿತಿದ್ರಂತೆ ದಿನಾ ಬೆಳಗ್ಗೆ ಎದ್ದ ತಕ್ಷಣ, ಅಷ್ಟು ಒಳ್ಳೇದಿದು.
ಹ್ಞೂ.
ಅವರಿಗೆಲ್ಲ ಡಯಾಬಿಟಿಕ್ ಎಲ್ಲ ಕಾಯಿಲೆನೇ ಗೊತ್ತಿರಲಿಲ್ಲ ಅವರಿಗೆ, ಅಷ್ಟು ಒಳ್ಳೇದಿದು.
ಓಕೆ.
ಹಾ, ಇದು ಬಜೆ ಅಂತ ಹೇಳಿ. ಈ ಹಾ ಬಜೆ ಇದನ್ನ ಮಕ್ಕಳಿಗೆ ತೆಗೆದು ಹಾಕ್ತಾರೆ, ಅವರಿಗೆ ನಾಲ್ಗೆ ಶುದ್ಧಿ ಶುದ್ಧ ಆಗ್ಲಿ ಅಂತ ಹೇಳಿ.
ಹಾಂ, ಬಜೆ ಕೇಳಿದ್ದೀವಿ. ಹಾಂ ಹಾಂ. ಓ,
ಈಗ ಕೆಲವೊಬ್ಬರಿಗೆ ನಾಲ್ಗೆ ಸಮಸ್ಯೆ ಇರುತ್ತೆ, ಮಾತಾಡುವ ಸಮಸ್ಯೆ ಇರುತ್ತೆ, ತೊದ್ ತೊದಲ್ತಾ ಇರ್ತಾರಲ್ಲ, ಅಂಥವ್ರಿಗೆಲ್ಲ ಇದು ಹೆಲ್ಪ್ ಆಗುತ್ತೆ ಬಜೆ.
ಮಾತಾಡುವ ಸಮಸ್ಯೆ, ತೊದಲುದು ತೊದಲು. ಹಾಂ. ಹ್ಞೂ, ಬಜೆ. ಓಕೆ.
ಮತ್ತೆ ರಕ್ತ ಶುದ್ಧಿ ಮಾಡುತ್ತದು.
ಹಾ, ಹೌದು ಹೌದು, blood
ಓ, ಬ್ಲಡ್ purifier,
Blood purifier, natural blood purifier ಅದು.
purifier, ಹೌದು. ಹ್ಮ್ ಓಕೆ.
ಸೂಪರ್.
ಇದು
ಚಕ್ಕೆ ಲವಂಗ.
ಅಲ್ಲಲ್ಲ, ಅರ್ಜುನ,
ಅರ್ಜುನ ಟರ್ಮಿನೇಲಿಯಾ ಅಂತ ಹೇಳಿ
ಓ,
ಟರ್ಮಿನೇಲಿಯಾ ಅರ್ಜುನ ಅಂತ ಹೇಳ್ಬಿಟ್ಟು ಅರ್ಜುನ ಮರದ ತೊಗಟೆ.
ಅಂತ ಅರ್ಜುನ ಮರದ ತೊಗಟೆ ಇದು.
ಹಾಂ.
ಇದು ಕೂಡ ಹಾರ್ಟ್ ಡಿಸೀಸಿಗೆ ತುಂಬಾ ಒಳ್ಳೇದು. ಇದು ಆಕಳಕರೆ ಅಂತ ಹೇಳಿ, ಇದರಲ್ಲೂ ಸುಮಾರಷ್ಟು ಔಷಧೀಯ ಗುಣ ಇದೆ.
ಹ್ಞೂ. ಓಕೆ.
ಈ ಎಲ್ಲ ಬೇರುಗಳೇನಿದಾವಲ್ಲ ಇದರೊಳಗೆಲ್ಲ ಯಥೇಚ್ಛ ಮನುಷ್ಯನಿಗೆ ಬೇಕಾದ ಎಲ್ಲ ವಿಟಮಿನ್ಸ್ಗಳು,
ಹಾ, ಇದು
ಹ್ಞೂ.
ವಿಟಮಿನ್ ಎ, ಬಿ, ಥೈಮಿನ್ ಅಂತ ಹೇಳ್ತಾರೆ, B one, B six, B twelve, vitamin C, D, K ಇವೆಲ್ಲದೂ ಹೇರಳವಾಗಿದೆ.
B twelve.
ಓಕೆ.
ಎಲ್ಲದೂ ಕೂಡ ಫುಡ್ ಅಥವಾ ಈ ರೀತಿಯ ಒಂದು ಆಹಾರ ಪದಾರ್ಥಗಳ ಮುಖಾಂತರ ನಮ್ಮ ದೇಹಕ್ಕೆ ಬರಬೇಕು.
ಹ್ಞೂ.
ಎಲ್ಲ ವಿಟಮಿನ್ಗಳು, ಒಂದಷ್ಟು ವಿಟಮಿನ್ಗಳು ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತೆ.
ಈ ವಿಟಮಿನ್ ಬಿ ಒನ್ ಅಂತ ನಾನು ಏನು ಹೇಳಿದ್ನಲ್ಲ, ಅದು ಡಿಫಿಷಿಯನ್ಸಿ ಬರುತ್ತೆ. ಯಾಕಂದ್ರೆ ಅದು ಯಾವ ಮನುಷ್ಯನ ದೇಹದಲ್ಲಿರೋ ಸೆಲ್ ಅಥವಾ ಗ್ಲ್ಯಾಂಡ್ಸು ಅದನ್ನು ಉತ್ಪತ್ತಿ ಮಾಡಲ್ಲ, ಆಹಾರದಿಂದನೇ ಬರಬೇಕು.
ಅದು ಆಹಾರದಿಂದನೇ ಹೋಗ್ಬೇಕು.
ಹಾಂ,
ಹೊರಗಿಂದಲೇ ಬರ್ಬೇಕದು.
ಹೌದೌದು,
ಮತ್ತು ಮಿನರಲ್ಸ್ ಹೇಳಿದ್ನಲ್ಲ ನಿಮ್ಗೆ, iron, magnesium, potassium, manganese, copper, zinc. ನೀವು ಕೊರೋನಾ ಟೈಮಲ್ಲಿ ನೋಡಿರ್ಬೋದು, ವಿಟಮಿನ್ ಸಿ ಮತ್ತು ಜಿಂಕ್ ಕಾಂಬಿನೇಷನ್ ಇರ್ತದೆ. ಯಾಕಂದ್ರೆ ಅದನ್ನು ತಗೊಂಡ್ರೆ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಅಂತೇಳಿ, ಆ ರೋಗ ನಿರೋಧಕ ಶಕ್ತಿ, ರೋಗ ನಿವಾರಕ ಶಕ್ತಿ ಹೆಚ್ಚಿಸುತ್ತೆ ಅಂತ ಹೇಳ್ಬಿಟ್ಟು.
ಬೂಸ್ಟ್ ಆಗತ್ತೆ ಅಂತ.
ಓಕೆ
ಸೊ ಅವೆಲ್ಲ ಮಿನರಲ್ಸ್ಗಳು ಇದ್ರೊಳಗಡೆ ಇದೆ.
ಓಕೆ. ಇದೇನು ಸರ್ ಇದೇನು?
ಇದು ಗಜ್ಜಗ ಅಂತ ಹೇಳಿ, ಗಜ್ಜಗ ಅಂತ ಇದ್ರೊಳಗೆ ಒಂದು ಬೀಜ ಇರುತ್ತೆ, ಅದನ್ನ ನಾವು ಯೂಸ್ ಮಾಡ್ತೀವಿ ಆಕ್ಚುಲಿ.
ಗಜ್ಜುಗ. ಹೌದು ಹೌದು, ಶೇಕ್ ಆಗ್ತಿದೆ.
ಹೌದು ಹೌದು, ಹಾ ಅದು ಆ, ಇದು ಅಶ್ವಗಂಧ ಅಂತ ಹೇಳಿ.
ಇದು ಅಶ್ವಗಂಧ,
ಅಶ್ವಗಂಧ ಇದೇನೇನಾ
ಹಾ, ಇದೇ ಅಶ್ವಗಂಧ,
ಕಿಂಗ್ ಆಫ್ ಆಯುರ್ವೇದ ಇದು.
ಅಂದರೆ?
ಆಯುರ್ವೇದ ಪದಾರ್ಥಗಳಲ್ಲಿ ರಾಜ ಇದು.
ಆಯುರ್ವೇದದ ರಾಜ ಇದು.
ಯಾಕೆ?
ಶತಾವರಿ ರಾಣಿ, ಯಾಕಂದ್ರೆ ಅಷ್ಟು ಔಷಧೀಯ ಗುಣ ಇದೆ ಇದರೊಳಗೆ.
ಓ, ಇವ್ರು ರಾಜಾರಾಣಿ.
ಹಾ
ಇವರಿಬ್ಬರು ರಾಜ ರಾಣಿ.
ಓ, ಹಂಗೆ ಇದ್ದಾರೆ ಇವರಿಬ್ರು.
ಹಾ, ಯಾಕಂದ್ರೆ ಇದರೊಳಗಿರುವಷ್ಟು ಔಷಧೀಯ ಗುಣ ಅಥವಾ ಮಿನರಲ್ಸ್ ಮತ್ತೆ ಮನುಷ್ಯನ ಬೇ ದೇಹಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳು ಇದರಲ್ಲಿರುವಷ್ಟು ಇನ್ಯಾವ ಪದಾರ್ಥದಲ್ಲೂ ಇಲ್ಲ ಅಂತ ಹೇಳ್ತಾರೆ.
ಓಕೆ ಓಕೆ. ಓ ಹೌದಾ?
ಹ್ಮ್ ಇದು ಹಿಪ್ಪಲಿ.
ಓಕೆ. ಹಿಪ್ಲಿ. ಓ,
ಹಾ, ಲಾಂಗ್ ಪೆಪ್ಪರ್ ಅಂತ ಅಂತಾರೆ, ಅಂದ್ರೆ ಅದೇ ತಳಿದಿದು,
ಲಾಂಗ್ ಪೆಪ್ಪರ್,
ಪೆಪ್ಪರ್ ಜಾತಿದೆ
ಪೆಪ್ಪರ್ ಜಾತಿದೆ ಇದು. ಇದು ಕೂಡ ಬಳ್ಳಿಲೇ ಬೆಳೆಯುವಂಥದ್ದು.
ಬಳ್ಳಿ.
ಹಾ, ಇದು ಕೂಡ one of the immunity booster ಇದು.
ಓಕೆ,
ಇದು
ಸೂಪರ್, ವೆರಿ ನೈಸ್.
ಇದು ಜಾಯಿಕಾಯಿ,
ಆಮೇಲೆ ಇದು ಜಾಯಿಕಾಯಿ.
ಹಾಂ ಹಾಂ
ಜಾಯಿಕಾಯಿಗೆ ಏನು ಹೆಲ್ಪ್ ಆಗುತ್ತೆ ಅಂತಂದ್ರೆ, ಕೆಲವೊಬ್ಬರಿಗೆ ಸ್ಟ್ರೆಸ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ, ನಿದ್ರಾಹೀನತೆ ಆ ಥರದ್ದೆಲ್ಲ ಇರುತ್ತೆ, ಅದಕ್ಕೆ ಇದು ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಓಕೆ.
ಹಾ, ಇದು ಒಣ ಶುಂಠಿ.
ಹಾಂ.
ನೀವೀಗ ನೋಡಿರ್ಬೋದು ಆರ್ಗ್ಯಾನಿಕ್.
ಆರ್ಗ್ಯಾನಿಕ್ ಇದು.
ಈಗ ಶುಂಠಿನ ಒಣ ಹೇಗೆ ಮಾಡ್ತಾರೆ ಅಂತಂದ್ರೆ, ಕೆಲವೊಬ್ರು ಸುಣ್ಣ ಹಾಕಿ ಒಣ ಶುಂಠಿ ಶುಂಠಿನ ಡ್ರೈ ಮಾಡ್ತಾರೆ.
ಓ, ಮಾಮೂಲಿ ಶುಂಠಿ ತಂದು ಅದಕ್ಕೆ ಸುಣ್ಣ
ಸುಣ್ಣದ
ಹಾ, ಅದಕ್ಕೆ
ಹಾಕ್ಬಿಡೋದು.
ಸುಣ್ಣದಲ್ಲಿ ನೆನೆಸಿಟ್ಟು ಒಣಗಿಸ್ತಾರೆ.
ಸುಣ್ಣ ಸುಣ್ಣದಲ್ಲಿ ನೆನೆಸಿಟ್ಟು ಒಣಗಿಸ್ತಾರೆ, ಅದು ತುಂಬಾ ಕೆಟ್ಟದದು.
ಹಾಂ, ಅಪಾಯ ಅದು.
ಇದು ಆರ್ಗ್ಯಾನಿಕಲಿ ಡ್ರೈ ಆಗಿದೆ.
ಹಾ, ಇದು ಆರ್ಗ್ಯಾನಿಕ್ ಆಗಿ ಡ್ರೈ ಮಾಡಿರೋವಂಥದ್ದು ಒಣ ಶುಂಠಿ.
ಹ್ಞೂ ಹ್ಞೂ
ರೀಹೈಡ್ರೇಷನ್, ಡಿಹೈಡ್ರೇಷನ್ ಪ್ರೋಸೆಸ್ ಕೇಳಿರ್ಬೋದು. ಫಸ್ಟ್ ಒಣಗಿಸೋದನ್ನ ಡಿಹೈಡ್ರೇಟ್ ಅಂತ ಹೇಳ್ತಾರೆ, ಅದನ್ನು ಮತ್ತೆ ನೆನೆಸಿದ್ರೆ ಅದು ರೀಹೈಡ್ರೇಟ್,
ರೀಹೈಡ್ರೇಷನ್.
ಓಕೆ. ಇದು ಡಿಹೈಡ್ರೇಟೆಡ್
ಹೌದು. ಹಾ, ಇದು ಕಸ್ತೂರಿ ಅರಿಶಿಣ.
ಡಿಹೈಡ್ರೇಟೆಡ್ ಜಿಂಜರ್.
ಅರ್ಶಿನ.
ಹೌದು, ನಾರ್ಮಲ್ ಅರಿಶಿಣ ಅಲ್ಲ, ಕಸ್ತೂರಿ ಅರಿಶಿಣ.
ಓ, ಕಸ್ತೂರಿ. ಅದು ಏನು ಡಿಫ್ರೆನ್ಸ್?
ಆ,
ಅದು ಅದು ಕೂಡ ನೋಡಿ, ನಿಮ್ಮ ನಿಮ್ಮ ನಾರ್ಮಲ್ ಅರಿಶಿನ ಹೇಗಿರುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಹೈಬ್ರಿಡ್, ಸ್ವಲ್ಪ ದಪ್ಪ ದಪ್ಪಕ್ಕೆಲ್ಲ ಇರುತ್ತೆ.
ಕೊಂಬು ಉದ್ದ.
ಇದು ಕಸ್ತೂರಿ ಅರಿಶಿಣ ಅಂತ ಹೇಳಿದ್ರೆ ಇದು ತುಂಬ ರೆಡ್ಡಿಶ್ ಇರುತ್ತೆ ಇದ್ರೊಳಗಡೆ.
ಹ್ಞೂ ಹ್ಞೂ ಓ, ಕೆಂಪು
ಇದನ್ನ ಕುಂಕುಮ, ನಿಜವಾದ ಕುಂಕುಮ ತಯಾರು ಮಾಡ್ಲಿಕ್ಕೆ ಕೂಡ ಕಸ್ತೂರಿ ಅರಿಶಿಣನ ಯೂಸ್ ಮಾಡೋದು.
ಹಾ,
ಒರಿಜಿನಲ್ ಕುಂಕುಮ ತಯಾರು ಮಾಡೋಕ್ಕೆ.
ಹಾ, ಕುಂಕುಮ ತಯಾರು ಮಾಡೋಕ್ಕೆ ಕೂಡ ಅದರೊಳಗೂ ಅಷ್ಟೇ ಸಕ್ ಬಹಳಷ್ಟು ಔಷಧಿಯ ಗುಣ.
ಹೌದು ಹೌದು ಹೌದು
ಓಕೆ.
ಸ್ಕಿನ್ಗೆ ಆ್ಯಂಟಿಸೆಪ್ಟಿಕ್. ನಾನು ನಿಮ್ಗೆ ಹೇಳಿದ್ನಲ್ಲ, ಸಿರಿಧಾನ್ಯಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇದೆ, ಔಷಧೀಯ ಗುಣ ಇದೆ ಅಂತ ಹೇಳಿದ್ನಲ್ಲ ಅದೇ. ಮತ್ತು ಈ ಆಯುರ್ವೇದದ ಹರ್ಬ್ಸ್ಗಳಲ್ಲಿ ಅದರ ಹತ್ತು ಪಟ್ಟು ಎಕ್ಸ್ಟ್ರಾ ಜಾಸ್ತಿ ಇದೆ ಇದರೊಳಗೆ.
ಹ್ಞೂ
ಯಾಕೆ ಮಿಲ್ಲೆಕ್ಸ್ ಚೂರ್ಣಮ್ ಅಂತಕ್ಕಂಥದ್ದು ಇಷ್ಟೊಂದು ಬೆನಿಫಿಟ್ ಆಗುತ್ತೆ ಜನರಿಗೆ ಅಂತ ಹೇಳಿದ್ರೆ ಇದನ್ನೆಲ್ಲ ಹಾಕಿರುವಂಥದ್ದು.
ಇದೆಲ್ಲ ಸೇರ್ಕೊಳ್ತದ್ರಲ್ಲಿ.
ಹೌದು ಹೌದು.
ಹಾ, ಇದೆಲ್ಲ ಸೇರ್ಕೊಳ್ಳುತ್ತೆ ಈ ಚೂರ್ಣಂನಲ್ಲಿ. ಮತ್ತೆ ಇಲ್ಲಿ ಬಂದ್ರೆ ನೋಡ್ಬೋದು ನೀವು ಇಲ್ಲಿ, ಇದು ಎಲ್ಲ ಸೊಪ್ಪುಗಳ ಒಂದು ಮಿಶ್ರಣ.
ಏನು ಸೊಪ್ಪು ಮೇಡಮ್ ಇದು?
ಆ, ನುಗ್ಗೆ ಸೊಪ್ಪು, ಆ,
ಹ್ಞೂ
ಕರಿಬೇವು,
ಕರಿಬೇವು, ಆಮೇಲೆ ಉತ್ತರಣೆ, ಆಮೇಲೆ ನೇರಳೆ ಸೊಪ್ಪು, ಮಾವಿನ ಕುಡಿ, ಆ ಥರ
ಹ್ಞೂ
ಪೇರ್ಲೆ ಸೊಪ್ಪಿನ ಪುಡಿ, ಪೇರ್ಲೆ ಕುಡಿ,
ಸುಮಾರಷ್ಟು ಸುಮಾರಷ್ಟು ಸೊಪ್ಪಿನ ಪೌಡರ್ ಇದು. ಪೇರ್ಲೆ ಕುಡಿ, ಅದರದ್ದೆಲ್ಲ ಪೌಡರ್.
ಕರಿಬೇವು, ಕಹಿಬೇವು, ಈ ಥರ ಮುಟ್ಟಿದರೆ ಮುನಿ ಅಂತ ಹೇಳಿ ಹೇಳಿದ್ವಲ್ಲ, ಅದೆಲ್ಲದ್ರದ್ದು ಇದು ಪೌಡರು.
ಕಹಿ ಬೇವು. ಹ್ಞೂ ಹ್ಞೂ ಹ್ಞೂ
ಪೌಡರ್.
ಹ್ಮ್ ಹ್ಮ್
ಇದ್ರ ಪೌಡ್ರು. ಎಸ್.
ಹಾ, ಇದೆಲ್ಲ ಗೊತ್ತಿರ್ಬೋದು ನಿಮಗೆ, ಜೀರಿಗೆ, ಸೋಂಪು, ಮೆಂತೆ. ಇದೇನು ಅಂತಂದ್ರೆ ಈಗ ಸಿರಿಧಾನ್ಯ ಕೆಲವೊಬ್ಬರಿಗೆ ಹೀಟ್ ಆಗತ್ತೆ ಅಂತ ನಾನು ಹೇಳಿದ್ನಲ್ಲ ಅವಾಗ, ಸೊ ಈ ಮೆಂತೆ, ಆಮೇಲೆ ಕೆಲವೊಬ್ಬರಿಗೆ ವಾಯು ಆಗತ್ತೆ, ಅದರೆಲ್ಲ ಈ ಸೋಂಪಿಂದ ಎಲ್ಲ ಒಡೆಯುತ್ತೆ.
ಹ್ಞೂ
ನಿಮಗೆ ಗೊತ್ತಿರ್ಬೋದು, ಊಟ ಆದ್ಮೇಲೆ ಸೋಂಪು ತಿಂತಾರಲ್ಲ, ಹಾ, ಜೀರ್ಣ ಚೆನ್ನಾಗತ್ತೆ ಅಂತ
ಅದು ಹೋಟ್ಲಲ್ಲಿ ಇಟ್ಟಿರ್ತಾರೆ.
ಸರ್, ನಾವಿಲ್ಲಿ ಬಾಕ್ಸ್ ಮೇಲೆ ನಾವು ಹಾಕ್ಸ್ಬಿಟ್ಟಿದ್ವಿ.
ಹೇಳಿ.
ಹ್ಞೂ
ಆಯುರ್ವೇದದಲ್ಲಿ ತ್ರಿದೋಷ ಅಂತ ಹೇಳ್ತಾರೆ, ವಾತ, ಪಿತ್ತ, ಕಫ.
ವಾತ
ಹೌದು.
ಹಾ, ನೀರು, ಬೆಂಕಿ ಮತ್ತೆ ಗಾಳಿ, ಈ ಮೂರು ದೋಷಗಳಿಂದನೇ ನಮಗೆ ಯಾವುದೇ ಒಂದು ಕಾಯಿಲೆ ಬರುವಂಥದ್ದು.
ಹಾಂ ಹಾಂ, ಕಾಯಿಲೆ ಬರೋದು.
ಆ ಮೂರು ದೋಷಗಳನ್ನು ಹೊಡಿಬೇಕು ಅಂತ ಹೇಳಿನೇ ನಾವು ಇದನ್ನು ಕಂಡುಹಿಡಿದಿರುವಂಥದ್ದು. ಮನುಷ್ಯನಿಗೆ ಯಾವುದೇ ಒಂದು ಕಾಯಿಲೆ ಬಂತು ಅಂತ ಹೇಳಿದ್ರೆ ಯಾವ್ದಾದ್ರು ಒಂದು ದೋಷದಿಂದ ಬರುತ್ತೆ. ಈ ತ್ರಿದೋ ತ್ರಿದೋಷಗಳಿಂದ ಬರ್ತಕ್ಕಂಥ ಆರೋಗ್ಯ ಸಮಸ್ಯೆಯನ್ನು ತಡಿಬೇಕು ಅಂತ ಹೇಳಿದ್ರೆ ನಾವು ಈ ಆರೋಗ್ಯ ಮತ್ತು ಚೂರ್ಣ ಅಂತಕ್ಕಂಥದ್ದನ್ನ ಈ ಮಿಲ್ಲೆಕ್ಸ್ ಚೂರ್ಣದ ಜೊತೆ ನಾವು ಇನ್ಕಾರ್ಪೊರೇಟ್ ಮಾಡಿರುವಂಥದ್ದು.
Okay, nice. Okay, ಇದು ಏಲಕ್ಕಿ, ಇದೇನಿದು ಕಡ್ಡಿ?
ಹೌದು,
ಅದು ಕಿರಾತ ಕಡ್ಡಿ ಅಂತ ಹೇಳ್ಬಿಟ್ಟು ಅದ್ರದ್ದು ಸೊ ಎಲೆಯನ್ನ ನೀವು ಪ್ರತಿದಿನ ಎರಡು ಬಾರಿ ಎರಡು ಎಲೆಯನ್ನು ನೀವು ತಿಂತಾ ಬಂದ್ರೆ ಶುಗರ್ ಅನ್ನುವಂಥದ್ದು ಇರೋದೇ ಇಲ್ಲ.
ಹಾಂ, ಯಾವುದು
ಅದು ಕಿರಾತ ಕಡ್ಡಿ ಅದು.
ಕಿರಾತ ಕಡ್ಡಿ.
ಇದಾ?
ಹೌದು,
ಹೌದು, ಇದು ಇದು ಈ
ಮತ್ತೆ ಯಾಕೆ ಇದು ಯಾರು ಆಸ್ಪತ್ರೆ ಹೇಳ್ತಿಲ್ಲ?
ಸಿಗೋದಿಲ್ಲ ಸರ್ ಅದೆಲ್ಲ. ಇದನ್ನೆಲ್ಲ ಪ್ರೊಕ್ಯೂರ್ ಮಾಡಕ್ಕೆ ನಾನು ನಿಮ್ಗೆ ಹೇಳಿದ್ನಲ್ಲ, ಈ ಸುತ್ತಮುತ್ತಲಿನ ಹಳ್ಳಿನಲ್ಲಿ ಬಹಳಷ್ಟು ಜನ ಇದನ್ನೆಲ್ಲ ಬೆಳೀತಾರೆ.
ಹಾ
ಮತ್ತೆ ಇವರೆಲ್ಲ ನಾಟಿ ಔಷಧಿಗೆಲ್ಲ ಇಲ್ಲಿಂದ ಬಂದೆಲ್ಲ ತಗೊಂಡು ಹೋಗ್ತಾರೆ. ನಾವಂಥವ್ರನ್ನ ಹೇಗೆ ಅಂದ್ರೆ ಅವ್ರನ್ನ ಬುಕ್ ಮುಂಚೆನೇ ಬುಕ್ ಮಾಡಿರ್ತೀವಿ, ಇದೆಲ್ಲ ನಮಗೆ ಇಷ್ಟಿಷ್ಟು ಬೇಕು ಅಂತ ಹೇಳ್ಬಿಟ್ಟು. ಈ ಅಶ್ವಗಂಧ, ಲಾಂಗ್ ಪೆಪ್ಪರು ಇವೆಲ್ಲ ಸಿಗುತ್ತೆ.
ಹ್ಞೂ,
ನಾನು ಹೇಳ್ದಂಗೆ ಕಟುಕು ರೋಹಿಣಿ ಇರ್ಬೋದು, ಕರಿ ಏಲಕ್ಕಿ ಬೆಳೆಯೋರ ಸಂಖ್ಯೆನೇ ಕಡಿಮೆ ಸರ್.
ಅದೇ ನೀವು ಮೇಡಮ್ ಹೇಳ್ದಂಗೆ ಯಾವುದು ಹಿಮಾಲಯದ ಪ್ರಾಡಕ್ಟ್ ಅದು.
ಹೌದೌದು, ಹಿಮಾಲಯದ ರೀಜನ್ ಅಲ್ಲಿ ಬೆಳೆಯುವಂಥದ್ದು
ಹಾಂ, ಈ ಆಕಳ ಕರೆನೂ ಅಷ್ಟೇ, ಇವೆಲ್ಲ ಸಿಗೋದೇ ಅಪರೂಪ.
ಹ್ಞೂ,
ಸಿಕ್ಕಿ ಪ್ರೋಸೆಸ್ ಮಾಡ್ಬೇಕು. ಅದೇ ರೀತಿಯಲ್ಲಿ ಮೂರು ದಿನ ಅದನ್ನು ನೆರಳಿನಲ್ಲಿ ಒಣಗಿಸಿ ಇದನ್ನು ಪ್ರೋಸೆಸಿಂಗ್ ಮಾಡೋದು ತುಂಬ ಕಷ್ಟ ಇದೆ ಇದು.
ಹೌದು.
ಈ ಏಲಕ್ಕಿ ನಿಮಗೆ ಶುಂಠಿ ಇವೆಲ್ಲ ಸಿಕ್ಕಿಬಿಡುತ್ತೆ, ಒಣ ಶುಂಠಿ, ಅರಿಶಿಣ ಎಲ್ಲ ಸಿಕ್ಕಿಬಿಡುತ್ತೆ.
ಅರ್ಶಿನ.
ಈ ಅರಿಶಿಣ ಇದು ಸ್ವಲ್ಪ ಕಷ್ಟ ಆಗಿದೆ ಇವಾಗ. ಆದರೆ ಬೇರೆದೆಲ್ಲ ಸಿಗುತ್ತೆ, ಆಕಳ ಕರೆ ಇರ್ಬೋದು, ನಿಮಗೆ ಕಿರಾತ್ ಕಡ್ಡಿ ಇದೆಲ್ಲ, ಇದೆಲ್ಲ ಸೋರ್ಸ್ ಮಾಡಿ ತಂದ್ಕೊಡೋರೇ ಕಷ್ಟ ಆಗಿದೆ ಸರ್ ನಮಗೆ.
ಅಯ್ಯೋ ಅಯ್ಯೋ, ಈ ಕಾಡನ್ನು ಹಾಳು ಮಾಡ್ತಾರ ತಾನೆ ನೀವು?
ಇಲ್ಲ ಇಲ್ಲ ಇಲ್ಲ, ಯಾವುದೇ ರೀತಿಯ ಸರ್ ಕಾಡಿ ಇಲ್ಲ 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 ಕಾಡಿ ನೋಡಿ, ನಮ್ಮ ಈ ಭಾರತೀಯ ಸಂಸ್ಕೃತಿ ಹೇಗಿದೆ ಅಂತ ಹೇಳಿದ್ರೆ, ಮನುಷ್ಯನ ದೇಹಕ್ಕೆ ಬರುವಂಥ ಪ್ರತಿಯೊಂದು ರೋಗ ರುಜಿನಗಳಿಗೂ ಕೂಡ ಆ ಪ್ರಕೃತಿಯಲ್ಲೇ ಒಂದು ಔಷಧಿ ಇದೆ.
ಮಲೆನಾಡು ಸುತ್ತ ಇದೆ ಅಂತ ಕಾಡೆಲ್ಲ ಅಟ್ಯಾಕ್ ಮಾಡಿ.
ಅದನ್ನು ನಾವು ಕಂಡಿಡ್ಕೊಂಡು, ನಾನು ಹೇಳಿದ್ನಲ್ಲ, ತುಳಿಯೋ ಹುಲ್ಲಲ್ಲೂ ಕೂಡ ಔಷಧಿ ಗುಣ ಇದೆ, ನಮ್ಗೆ ಗೊತ್ತಿದ್ರೆ ಮಾತ್ರ ನಾವು ಅದನ್ನು ಉಪಯೋಗಿಸ್ತೀವಿ ಅಂತ ಹೇಳ್ಬಿಟ್ಟು. ಹಾಗೆ ಕಾಡಿನಲ್ಲಿ ಮುಂಚೆ ಎಲ್ಲ ಧನ್ವಂತರಿ ನಿಮ್ಗೆ ಗೊತ್ತಿರ್ಬೋದು, ಆಯುರ್ವೇದ ಇದರೊಳಗೆ ಧನ್ವಂತರಿ ವಂಶಸ್ಥರು ಅಂತಿದ್ರು, ಒಂದಷ್ಟು ಫಿಲಮ್ಗಳಲ್ಲೆಲ್ಲ ಬಂದಿದೆ ನೋಡಿ. ಅವ್ರಿಗೆ ಅವರಿಗೆಲ್ಲ ಯಾರು ಹೇಳ್ಕೊಟ್ಟಿದ್ರು? ಅವರು ಟ್ರಯಲ್ ಆ್ಯಂಡ್ ಎರರ್ ಮಾಡಿ ಅವ್ರಿಗೆ ಅದನ್ನು ಅದರ ಬಗ್ಗೆ ನಾಲೆಡ್ಜ್ ಬಂದು ಅದು ಜನ್ರೇಷನ್ ಟು ಜನ್ರೇಟ್ ಹರ ಜನ್ರೇಷನ್ ಹರಡಿರೋ ಅಂತಿರೋದು.
ಪಾಸಾಗಿದೆ.
ಈ ಮನುಷ್ಯನಿಗೆ ಈ ಶುಗರ್ ಅನ್ನೋಂಥದ್ದು ಈಗ ದೊಡ್ಡ ಕಾಯಿಲೆ ಎಲ್ಲರಿಗೂ ಬಂತದ್ದು ತಾನೆ. ಶುಗರ್ನಲ್ಲಿ ಎರಡು ವಿಧ, ಟೈಪ್ ಒನ್ ಡಯಾಬಿಟಿಸ್ ಮತ್ತು ಟೈಪ್ ಟೂ ಡಯಾಬಿಟಿಸ್ ಅಂತ. ಈ ಪ್ಯಾಂಕ್ರಿಯಾಸ್ ಅಂತ ಏನೊಂದಿದೆ ನಮ್ಮ ದೇಹದಲ್ಲಿ ಗ್ಲ್ಯಾಂಡ್, ಅದು ಇನ್ಸುಲಿನ್ ಅನ್ನು ಉತ್ಪತ್ತಿ ಮಾಡದೆ ಚೂರು ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ that is called as type one diabetes.
ಹ್ಞೂ
ಸ್ವಲ್ಪ ಮಟ್ಟಿಗೆ ಮಾಡ್ತಿದೆ, ನಮಗೆ ದೇಹಕ್ಕೆ ಬೇಕಾದಷ್ಟು ಮಾಡ್ತಿಲ್ಲ ಅಂತ ಹೇಳಿದ್ರೆ that is called as type two diabetes.
ಹ್ಞೂ
ಈ ಟೈಪ್ ಟೂ ಡಯಾಬಿಟಿಸನ್ನು ರಿವರ್ಸ್ ಮಾಡೋಕ್ಕೆ ಸಾಧ್ಯ ಇದೆ.
ಹ್ಞೂ
ಹೇಗೆ? ಈ ಆಹಾರ ಕ್ರಮ ಮತ್ತು ಆಯುರ್ವೇದ ಪದ್ಧತಿಯಿಂದ ಮಾಡ್ಕೊಬೋದು.
ಟೈಪ್ ಟು ಡಯಾಬಿಟಿಸ್ ರಿವರ್ಸ್ ಆಗುತ್ತೆ.
ಟೈಪ್ ಹಾ ಹಾ ಟೈಪ್ ಒನ್ನಿಗೂ ಕೂಡ ಇದೆ, ಮೆಡಿಕೇಶನ್ಸ್ ಇದೆ, ಅದು ತುಂಬಾ ಟೈಮ್ ತಗೊಳುತ್ತೆ. ಬಟ್ ಇವೆಲ್ಲ ಏನು ಅಂತ ಹೇಳಿದ್ರೆ ಈ ರೀತಿ ಅದನ್ನ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಒಂದು ಆರೆಂಟು ತಿಂಗಳಲ್ಲೇ ಆಗುತ್ತೆ. ನಿಮಗೆ ಎಲ್ಲ ಕಡೆನೂ ಸಿಗುತ್ತೆ. ಈಗ ಎಲ್ಲ ಮೆಡಿಕಲ್ ಶಾಪಲ್ಲಿ ಕೂಡ ಸಿಗುವಾಗ ಮಾಡ್ತಾ ಇದೀವಿ ನಾವು.
ಸೊ ರೆಗ್ಯುಲರ್ ಯೂಸ್ ಮಾಡ್ತಾ ಇದ್ರೆ ಆಯ್ತು.
ಕುಡಿಲಿಕ್ಕೂ ಕಷ್ಟ ಇಲ್ಲ, ರುಚಿಯಾಗಿರುತ್ತೆ.
ಹೌದು, ಚೆನ್ನಾಗೈತೆ, ನಾ ಕುಡಿದ್ನಲ್ಲ.
ಹಾ, ನಿಮ್ಮ ಆರೋಗ್ಯ ಇನ್ಯ ಈಗ ಹೇಗಂತ ಹೇಳಿದ್ರೆ ಜಾಣ್ತನ ಹೇಗಿರಬೇಕು ಅಂತ ಹೇಳಿದ್ರೆ, ಏನೋ ಒಂದು ಬಂದ ಮೇಲೆ ನಾವು ಅದಕ್ಕೆ ರಿಯಾಕ್ಟ್ ಮಾಡೋಕ್ಕಿಂತ ನಾವು ಪ್ರೊಯಾಕ್ಟಿವ್ ಆಗಿ ಯಾವುದು ಬರ್ದಿರುತ್ತೆ ಕಾಪಾಡ್ಕೊಳ್ಳೋದು.
ಹೌದು, care is better than cure ಅಂತಾರಲ್ಲ ಹಾಗೆ.
Care is better than cure ಅಂದ ಹಾಗೆ.
Prevention is better than.
ಈಗ ನಾನು ಶುಗರ್ ಬಂತು, ನಾನು ಇದನ್ನು ತಗೊಂತೀನಿ, ಶುಗರ್ ಬರದೇ ಇರಲಿ ಅಂತ ನನ್ನ ಏಜ್ನವ್ರು ತಗೊಂಡ್ರೆ ಎಷ್ಟು ಉತ್ತಮ.
ಎಸ್.
ಇಲ್ಲ ಇನ್ಯಾವುದೋ ಒಂದು ಆರೋಗ್ಯ ಹೆಣ್ಣು ಮಕ್ಕಳ ಆರೋಗ್ಯ ಸಮಸ್ಯೆ ಬರದೇ ಇರಲಿ ಅಂತ ಆ ಹೆಣ್ಣು ಮಗು ತಗೊಂಡ್ರೆ ಎಷ್ಟು ಉತ್ತಮ. ಈಗ ಸ್ಟ್ರೆಸ್, ಆಂಗ್ಸೈಟಿ ಪ್ರಾಬ್ಲಮ್ಮು ಆ ಥರದ್ದೆಲ್ಲ ಬರದೇ ಇರಲಿ ಅಂತೇಳಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ತಗೊಂಡ್ರೆ ಎಷ್ಟು ಉತ್ತಮ.
ಹ್ಞೂ ಎಲ್ಲೆಲ್ಲಿ ಪ್ರೊಕ್ಯೂರ್ ಮಾಡಿದ್ವಿ ಸರ್ ಇದೆಲ್ಲ?
ಇದು ಸರ್ ನಿಮ್ಗೆ ಅಲ್ಲಿ ತೋರಿಸ್ತೀನಿ. ಇದು ಆ್ಯಕ್ಚುಲಿ ನಾಳೆ ಪ್ರೊಡಕ್ಷನ್ಗೆ ಇಟ್ಟಿರುವಂಥದ್ದು.
ಹ್ಮ್
ನಾವು ಇದನ್ನ ಬಲ್ಕಲ್ಲಿ ಕ್ವಿಂಟಾಲ್ ಗಟ್ಟಲೆನಲ್ಲಿ ನಾವು ಪ್ರೊಡಕ್ಷನ್ ಮಾಡಿ ಅಲ್ಲಿ ಡ್ರಮ್ಮಲ್ಲಿ ಇಟ್ಟಿರ್ತೀವಿ ನೋಡಿ. ಇದು ಇದೊಂದು ತೋರಿಸ್ತೀನಿ ನಿಮಗೆ.
ಏನು?
ಇದು ಡ್ರೈ ದಾಳಿಂಬೆ, ದಾಳಿಂಬೆ ಸಿಪ್ಪೆ ಅಲ್ಲ ಇದು, ಇದರೊಳಗೆ ನೋಡಿ ಬೀಜ ಎಲ್ಲನೂ ಇದೆ.
ದಾಳಿಂಬೆ ಸಿಪ್ಪೆ.
ಡ್ರೈ ದಾಳಿಂಬೆಯನ್ನು ಹಾಗೆ ಕಟ್ ಮಾಡಿ ಒಣಗಿಸಿರುವಂಥದ್ದು,
ಬೀಜನೂ ಇದೆ, ಡ್ರೈ ಮಾಡಿರೋಂಥದ್ದು.
ಓ, ಹಣ್ಣು ಸಮೇತ ಕಟ್ ಮಾಡಿ.
ಹಣ್ಣು ಸಮೇತ ಕಟ್ ಮಾಡಿ ಒಣಗಿಸಿರುವಂಥದ್ದು.
ಹಾ ಹೌದು.
ಯಾಕೆ?
ಅದು ಅದರೊಳಗೆ ಬಹಳಷ್ಟು ಔಷಧಿಯ ಗುಣ ಇದೆ.
ಹ್ಞೂ ಹ್ಞೂ ಹ್ಞೂ
ಅದರೊಳಗೂ ಕೂಡ ಬಹಳಷ್ಟು ಔಷಧಿ ಗುಣ ಇದೆ.
ಓಕೆ.
ರಕ್ತಕ್ಕೆ ಮೇನ್ ಬ್ಲಡ್ ಫ್ಲೋಗೆ ಕೊಲೆಸ್ಟ್ರಾಲ್ ಕಮ್ಮಿ ಆಗಬೇಕು. ನಿಮ್ಗೆ ಹೇಳಿದ್ನಲ್ಲ, ರಕ್ತ ನಾಳದಲ್ಲಿ ಕ್ಲೀನಾಗಿ ಪಂಪ್ ಆಗಬೇಕು, ತಿಕ್ಕ ಆಗಬಾರ್ದು. ತಿಕ್ಕಾದ್ರೆ ಒಂದು ಕಡೆ ಬ್ಲಾಕೇಜ್ ಆಗುತ್ತೆ, ಅಲ್ಲಿ ನಿಮಗೆ ಮತ್ತೆ ಗೇನ್ ಬ್ಲಾಕ್ ಆಗಿ that is called as heart attack ಆಗಬೇಕಾದ್ರೆ ಮೇನ್ ರೀಸನ್ನೇ ಅದು. ಅಲ್ಲಿ ಆಮೇಲೆ ಸ್ಟಂಟ್ ಹಾಕಬೇಕು. ಆ ತಿಕ್ಕ ಆಗದೇ ಇದ್ದರೆ ರಕ್ತ ಎಲ್ಲೂ ಕೂಡ ಬ್ಲಾಕ್ ಆಗಲ್ಲ. ಆ ತಿಕ್ಕ ಆಗದೇ ಇರುವ ಕಾಪಾಡೋದು ಇವೆಲ್ಲ.
ಇದು ಕೂಡ ಲಾವಂಚ, ಲಾವಂಚ ಇದು ತಂಪಿದು, ಹಾರ್ಟ್ ಮಸಲ್ ಅನ್ನ ಗಟ್ಟಿಗೊಳಿಸುತ್ತೆ.
ಲಾವಂಚ ಬಹಳ ತಂಪು, ಗಟ್ಟಿ ವಾತದಿಂದ ಆಗ್ಬಿಟ್ಟು ಈ ತ್ರಿದೋಷದಲ್ಲಿ ಒಂದು ದೋಷ ವಾತದಿಂದ ಆಗ್ಬಿಟ್ಟು ಕಾಲು ನೋವು ಬರುವಂಥದ್ದು, ಅದನ್ನು ಹೊಡಿಬೇಕು ಅಂತ ಹೇಳಿದ್ರೆ ಈ ಚೂರ್ಣಗಳು ಬಹಳಷ್ಟು ಹೆಲ್ಪ್ ಮಾಡುತ್ತೆ.
ಓಕೆ.
ಕಾಲು ಮಂಡಿ ನೋವಿರೋರಂತೂ ನಮಗೆ ಪ್ರತಿದಿನ ಸಹ ನಾನು ನಿಮಗೆ ಹೇಳ್ತಿರುವಂಥದ್ದು ಒಂದು ನಾಲ್ಕೈದು ಜನರು ಕೊನೆ ಪಕ್ಷ ನಮಗೆ ಫೋನ್ ಮಾಡ್ತಾರೆ, ನಂಗೆ ಹಿಂಗಿತ್ತು ಹೀಗಾಯಿತು. ಒಂದು ನಮ್ಗೆ ಇಲ್ಲಿ ತನಕ ಸಾವಿರಾರು ಜನ ಹೇಳಿರ್ಬೋದು ನಮ್ಗೆ ಶುಗರ್ ಕಂಟ್ರೋಲಿಗೆ ಬಂದಿದೆ, ಹಾಂ ಬಿ ಪಿ ಕಂಟ್ರೋಲಿಗೆ ಬಂದಿದೆ.
ಹೌದಾ?
ಒಬ್ಬರಿದ್ರು, ಅವ್ರ ಹೆಸರು ಶೇಷಾದ್ರಿ ಅಂತನೋ ಏನೋ ಅವ್ರ ಹೆಸರು, ಬೆಂಗಳೂರವರು, ತರ್ಸ್ಕೊಂಡ್ರು, ಎಲ್ಲೋ ನೋಡಿದ್ರಂತೆ, ಹಿಂಗೆ ಕಳಿಸ್ಬಿಡ್ದ ಸರ್ ಅಂತ ಹೇಳಿದ್ರು. ನಾವೀಗ ಇಷ್ಟು ದೊಡ್ಡ ಆದ್ರೂ ಕೂಡ ಅವ್ರನ್ನೆಲ್ಲ ನಾವೇ ಈಗಲೂ ಕೂಡ ಅವ್ರು ನಮಗೆ ಫೋನ್ ಮಾಡ್ತಾರೆ, ನಮ್ಮ ಕಂಪ್ನಿ ಫೋನಿಗೆಲ್ಲ ಮಾಡಲ್ಲ ಸರ್ ನಮಗೊಂದು ಕಳಿಸ್ಬೇಕಲ್ಲ ಅಂತ. ನಾವು ಈಗಲೂ ಕೂಡ ಅವ್ರ ಹತ್ರ ಇಲ್ಲ ಅವ್ರಿಗೆ ಫೋನ್ ಮಾಡಿ ಅಂತ ಹೇಳಲ್ಲ, ನಾವೇ ಕಳಿಸ್ತೀವಿ, ಯಾಕಂದ್ರೆ ಅವರೇ ನಮ್ಮ ಕೈ ಹಿಡಿದವರು. ಅವರಿಗೆ ಬೆಳಗ್ಗೆ ಎದ್ದ ತಕ್ಷಣ ಬಿ ಪಿಯಿಂದ ಆಗ್ಬಿಟ್ಟು ಕಾಲು ಉರಿ ಬರ್ತಿತ್ತಂತೆ. ಅವ್ರು ಬೆಳಗ್ಗೆ ಎದ್ದು ಬಕೆಟ್ ಒಳಗಡೆ ನೀರು ಹಾಕಿ ಐಸ್ ಹಾಕಿ ಕಾಲಿಟ್ಕೊಂಡು ಕೂರ್ತಿದ್ರಂತೆ.
ಓ.
ಕೇವಲ ಒಂದು ವಾರದಲ್ಲಿ ಅವ್ರಿಗೆ ಕಂಟ್ರೋಲ್ ಬಂದಿದೆ. ನಾಲ್ಕು ದಿನಕ್ಕೆ ಬಂದೆ ಅವ್ರು, ಆದ್ರೆ ಒಂದು ವಾರ ಆದ್ಮೇಲೆ ನಂಗೆ ಫೋನ್ ಮಾಡಿ ವಿಶ್ ಮಾಡಿದ್ರು ಸರ್, ಅಂದರೆ thanks ಹೇಳಿದರು. ನೋಡಿ ಈಗ ಎಷ್ಟೊಂದು ಫಾರಿನ್ ಕಂಪ್ನಿಗಳೆಲ್ಲ ಬಂದಿದೆ, ಇದನ್ನು ನೋಡ್ಬಿಟ್ಟು ಬಹಳಷ್ಟು ಜನ ನೆಗೆಟಿವ್ ಕಮೆಂಟ್ ಮಾಡೋರು ಇರ್ತಾರೆ. ಅವ್ರಿಗೆ ನಾನೊಂದು ಹೇಳೋದು, ಇದೊಂದು ಉತ್ತಮವಾದ ಪ್ರಾಡಕ್ಟ್ ಜೊತೆ ಉತ್ತಮವಾದ ವ್ಯವಹಾರ ಮಾಡ್ತಾ ಇದ್ದೀವಿ, ಯಾರಿಗೂ ಕೂಡ ದಾರಿ ತಪ್ಪಿಸುವಂಥ ಕೆಲಸ ಅಲ್ಲ ಪರಮ್ ಇದು, ಆಯ್ತಾ?
ಹ್ಞೂ ಹ್ಞೂ ಒಳ್ಳೆ ಪದಾರ್ಥ ಕೊಡ್ತಾ ಇದ್ರಿ, ಒಳ್ಳೆ ಎಥಿಕ್
ಅಷ್ಟೇ. ಅದಕ್ಕೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋರಿದ್ದಾರೆ. ಈಗ ಫಾರಿನ್ ಕಂಪ್ನೀಸ್ ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ.
ಅವ್ರು ಇದ್ದೇ ಇರ್ತಾರೆ. ಹ್ಞೂ
ಅವರೆಲ್ಲ ಒಂದ್ಸರಿ ಉಪಯೋಗಿಸಿ ಉಪಯೋಗಿಸಿದ್ಮೇಲೂ ನಿಮಗೆ ನೆಗೆಟಿವ್ ಹೇಳಬೇಕು ಅಂತಿದ್ರೆ ಏನು ಮಾಡಿ
This is just twenty five percent millet health mix ಅಂತ ಹೇಳ್ಬೋದು.
ಅಷ್ಟೆ.
ಇದ್ರೊಳಗೆ ಜಾಸ್ತಿ ಕಂಟೆಂಟ್ ಇರೋದು ಮಿಲೆಟ್ ಹೆಲ್ತ್ ಮಿಕ್ಸ್, ಆದರೆ ನಾವು ಜಾಸ್ತಿ ಶ್ರಮ ವಹಿಸುವಂಥದ್ದು, ಜಾಸ್ತಿ ರಿಸಲ್ಟ್ ಕೊಡುವಂಥದ್ದು ಈ ಆರೋಗ್ಯಾಮೃತ ಚೂರ್ಣ.
ಜಾಸ್ತಿ ಸ್ಟಡೀಸ್ ಮಾಡಿರೋದು, ಜಾಸ್ತಿ ಲ್ಯಾಬ್ ಟೆಸ್ಟ್ಗಳು ಮಾಡಿಸಿರೋದು ಎಲ್ಲದೂ ಈ ಲ್ಯಾಬ್
ಎಲ್ಲದೂ ಈ ಆರೋಗ್ಯ ಆರೋಗ್ಯ
ಓ, ಇದ್ರೊಳಗೆ ಟೆಸ್ಟಿಂಗ್ ಮಾಡಿದ್ದೀರಾ?
ಚೂರ್ಣ ಗೋಸ್ಕರನೇ.
ನಿಮ್ಗೆ ಅಲ್ಲಿ
ಸುಮ್ಮನೆ
ಹೌದು ಹೌದು,
ತೋರಿಸ್ತೀನಿ.
ಅನ್ಸಿದಲ್ಲಿ ಹಾಕಿಲ್ಲ ನೀವು.
ಇಲ್ಲ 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 ಇಲ್ಲ,
ಇದಕ್ಕೆ ನಮಗೊಬ್ರು ಮೆಡಿಕಲ್ ಕಾಲೇಜ್ ಇದು ಆಯುರ್ವೇದಿಕ್ ಕಾಲೇಜ್ ಪ್ರೊಫೆಸರ್ ಎಂದು ಪ್ರೊಫೆಸರ್ ಒಬ್ಬರು ಇದ್ದಾರೆ.
ಕೊಪ್ಪ
ನಿಮಗೆ ಆಮೇಲೆ ಪರಿಚಯ ಮಾಡಿಸ್ತೀನಿ ಅವ್ರು ಸಿಕ್ಕರೆ. ಇವತ್ತು ಅವ್ರ ಅವ್ರದ್ದು ಒ ಪಿ ಡಿ ಅಂತೆ, ಹಾಗಾಗಿ ಅವ್ರು ಬರ್ಲಿಕ್ಕಾಗಿಲ್ಲ ಅಂದ್ರೆ ಬರ್ತಿದ್ದವರು. ಎವ್ರಿ ವೀಕ್ ಅವ್ರು ವಿಸಿಟ್ ಮಾಡ್ತಾರೆ, ಸಂಡೇ ನಮ್ಮ ಫ್ಯಾಕ್ಟ್ರಿ ವಿಸಿಟ್ ಮಾಡ್ತಾರೆ. ಅವ್ರು ಇದಕ್ಕೆ ನಮಗೆ ಗೈಡ್ ಆ್ಯಕ್ಚುಲಿ, ಮಾರ್ಗದರ್ಶಕರವರು. ಪ್ರತಿಯೊಂದು ಇದಕ್ಕೂ ಕೂಡ ಯಾವ್ದ್ಯಾವ್ದನ್ನು ಎಷ್ಟೆಷ್ಟು ಹಾಕಬೇಕು, ಹೇಗೆ ಹಾಕಬೇಕು, ಹೇಗೆ ಸಂಸ್ಕಾರ ಮಾಡಬೇಕು. ನೋಡಿ, ಇದೊಂದು ಇದೊಂದು ಇದನ್ನೆಲ್ಲ ನಾನು ಮಿಕ್ಸ್ ಮಾಡಿ ಇಟ್ಟಿರ್ಬೋದಿತ್ತು ಇವಾಗ.
ಹ್ಞೂ,
ಯಾಕೆ ಅಂತ ಹೇಳಿದ್ರೆ ಇದು ಇದೇ ರೀತಿಯಲ್ಲಿ ಮಿಕ್ಸ್ ಸಂಸ್ಕಾರ ಆಗಬೇಕು.
ಇಷ್ಟೆಲ್ಲ ಬೇಡ, ಈ ಚೂರ್ಣನೇ ನಾವು ಈ ಮಿಲೆಟ್ ಹೆಲ್ತ್ ಮಿಕ್ಸ್ ಜೊತೆಗೆ ಮಿಕ್ಸ್ ಮಾಡ್ಬೋದಿತ್ತು, ಆದ್ರೂ ಮಾಡ್ಲಿಲ್ಲ ನಾವು.
ನೋಡಿ, ಇದನ್ನ ಸಪ್ರೇಟ್ ಕೊಡ ಇದನ್ನ ಸಪ್ರೇಟಾಗಿ ಕೊಡೋದೇ ಬೇಡಿತ್ತು, ನಾವು ಒಟ್ಟಿಗೆ ಕೊಡ.
ಎಲ್ಲ ಅದನ್ನ ಯಾಕೆ ಮಿಕ್ಸ್ ಮಾಡ್ಬಿಡ್ಬೋದಿತ್ತಲ್ಲ?
ಹಾಂ, ಅದು ಅದಕ್ಕೊಂದು ಅದಕ್ಕೊಂದು ಕಾರಣ ಇದೆ.
ಹೌದು ಹೌದು, ಎಲ್ಲ ಮಿಕ್ಸ್ ಹೊಡಿಬೋದಿತ್ತು.
ಏನು?
ಅದ್ರ ಹಿಂದೆ ಒಂದು ವೈಜ್ಞಾನಿಕ ಇದಿದೆ, ರೀಸನ್ ಇದೆ. ಇದನ್ನ ಅದ್ರ ಜೊತೆ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ರೀಸನ್ ಏನು ಅಂತ ಹೇಳಿದ್ರೆ ರಿಯಾಕ್ಟ್ ಆಗುತ್ತೆ. ಈ ಸಿರಿಧಾನ್ಯಗಳ ಹೆಲ್ತ್ ಮಿಕ್ಸ್ ಇದನ್ನ ಫುಲ್ ಇದೇನಿದೆ ಅದೇ ಬೇರೆ ರೀತಿಯಲ್ಲಿ ಪ್ರೋಸೆಸ್ ಆಗಿರುವಂಥ ರೋಸ್ಟ್ ಆಗಿ ಪ್ರೋಸೆಸ್, ಇದ್ರ ಪ್ರೋಸೆಸಿಂಗ್ ಮೆಥಡ್ ಮೆಥಡೇ ಬೇರೆ. ಅದೆರಡು ಒಟ್ಟು ಮಾಡಿಟ್ರೆ ನೈನ್ ಮಂತ್ಸ್ ಅದು ಉಳಿಯೋದಿಲ್ಲ ಫಸ್ಟ್ ಥಿಂಗ್.
ಓ,
ಮತ್ತೆ ಅದ್ರದ್ದು ಬೇರೆ ರೀತಿಯ ರಿಯಾಕ್ಟ್ ಆಗೋ ಸಾಧ್ಯತೆ ಕೂಡ ಇರುತ್ತೆ.
ಅವೆರಡು ಸೇರಿ ಏನೋ ಬೇರೆ ಬೇರೆ ಆಗ್ಬಿಡುತ್ತೆ.
ಹಾ, ಅಷ್ಟು ಅಷ್ಟು
ಹೌದು ಹೌದು, ನ್ಯೂಟ್ರಿಷನಲ್ ಕಂಟೆಂಟು ಹೋಗಿ ಇನ್ನೊಂದ್ ತರ ಏನೋ ಒಂದು ಶುರು ಆಗತ್ತೆ ಅದರಿಂದ.
ಹಾ ಅಷ್ಟು ದಿನಗಳ ಕಾಲ ಒಟ್ಟಿರಬಾರ್ದು, ಒಂಬತ್ತು ದಿನಗಳ ಕಾಲ ಒಟ್ಟಿರಬಾರ್ದು. ನೀವು ಹಾಕುವಷ್ಟೊತ್ತಿಗೆ ಎರಡು ಸ್ಪೂನ್ ಇದು ಒಂದು ಚಿಟಿಕೆ ಹಾಕಿ ಕುದಿಸಿ ಕುಡಿಬೇಕು.
ಕುಡಿಬೇಕಷ್ಟೆ.
ಸೊ ಎರಡನ್ನು ಆವಾಗ ಸೇರಿಸ್ಬೇಕು,
ನೋಡಿ, ಹಾ ಮಾತ್ರೆ ಮಾತ್ರೆ ರೂಪದಲ್ಲೇ ಇರುತ್ತೆ, ಟಾನಿಕ್ ಟಾನಿಕ್ ರೂಪದಲ್ಲೇ ಇರುತ್ತೆ.
ಹೌದು
ಎಲ್ಲದನ್ನು ಕಲಸಿ ಎಲ್ಲದಕ್ಕೂ ಸೇರಿಬಿಟ್ಟು ಎಲ್ಲದನ್ನು ಮಾಡಿರೋದಿಲ್ಲ, ಸಪ್ರೇಟ್ ಸಪ್ರೇಟ್ ಯಾಕಿರುತ್ತೆ ಅದೇ ಉದ್ದೇಶದಿಂದ.
ಅದ್ರದ್ದು ಗುಣ ಅಲ್ಲಲ್ಲೇ ಇರಬೇಕು ಅಂತ.
ಅದ್ರ ಗುಣ ಅಲ್ಲಲ್ಲೇ ಇರಬೇಕು.
ಹ್ಮ್ ಹೌದು,
ಸೊ ಎಷ್ಟು ಎಷ್ಟು ವೆರೈಟಿ ಆಫ್ ಈ ಆಯುರ್ವೇದಿಕ್ ಕಂಟೆಂಟ್ ಹಾಕ್ತೀರಿ ಇದಕ್ಕೆ?
ಇದ್ರೊಳಗೆ ನಲವತ್ತು ಐಟಮ್ ಇದೆ.
ನಲ್ವತ್ತು.
ಇದ್ರೊಳಗೆ ಒಂದಷ್ಟು ಹೇಳ್ದಂಗೆ ಈ ಸೋಂಪು, ಜೀರಿಗೆ, ಮೆಂತೆ ಇವೆಲ್ಲ ಆಯುರ್ವೇದಿಕ್ ಅಂತ ಹೇಳಲಿಕ್ಕೆ ಬರಲ್ಲ. ಆಯುರ್ವೇದ ಗುಣ ಇದೆ, ಆದರೆ ಆಯುರ್ವೇದಿಕ್ ಅಂತ ಹೇಳಿ ಬರಲ್ಲ. ಟೋಟಲ್ ಫಾರ್ಟಿ ಐಟಮ್ಸ್ ಇದಕ್ಕೆ ಹಾಕುತ್ತೆ.
ಅಯ್ಯೋ ದೇವ್ರೆ,
ಇದರೊಳಗೆ ಎಂಟು ರೀತಿಯಾದ ಸೊಪ್ಪುಗಳು ಅದಷ್ಟನ್ನು ಸೇರಿಸಿ ಪುಡಿ ಮಾಡಿರೋದಿದೆ, ಪುಡಿ ಇದು.
ಒಂದು ಪುಡಿ. ಓಕೆ, ಫಾರ್ಟಿ ಫೈವ್ ಗ್ರಾಮ್ಸಲ್ಲಿ forty varieties of Ayurvedic medicinal content ಇದೆ.
ಹೌದು ಹೌದು,
ಆರೋಗ್ಯಾಮೃತ ಚೂರ್ಣ.
ಆರೋಗ್ಯ ಅಂಶಣ.